ಹಾಯ್ ಫ್ರೆಂಡ್ಸ್, ನಾನಿವತ್ತು ರಾಮನ ಮೊದಲು ಹನುಮಂತ ಲಂಕೆಗೆ ಹೋಗಿದ್ದು ಏಕೆ, ಹನುಮಂತನು ಲಂಕೆಯನ್ನು ಸುಟ್ಟಿದ್ದು ಏಕೆ ಎಂಬುದನ್ನು ತಿಳಿಸ್ತಾ ಇದ್ದೇನೆ. ಅದಕ್ಕೂ ಮೊದಲು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ ಫ್ರೆಂಡ್ಸ್. ಮತ್ತು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರೋ ಅವರಿಗೆಲ್ಲ ತುಂಬ ತುಂಬ ಧನ್ಯವಾದಗಳು. ಬನ್ನಿ ತಿಳಿದುಕೊಳ್ಳೋಣ. ರಾಮಾಯಣದಲ್ಲಿ ಒಂದೊಂದು ಘಟನೆಗಳು ಬಹಳ ಮಹತ್ವವನ್ನು ಹೊಂದಿದೆ. ಅದರಲ್ಲೂ ಸೀತೆಯನ್ನು ಹುಡುಕಿ ರಾಮನಿಗೆ ವಾನರ ಸೈನ್ಯ ಸಿಕ್ಕ ನಂತರ ನಡೆದ ಘಟನೆಗಳು ಬಹಳ ಕುತೂಹಲವನ್ನು ಮೂಡಿಸುತ್ತವೆ. ಇನ್ನು ನಾವು ರಾಮ ಲಂಕೆಗೆ ಹೋಗುವ ಮೊದಲಿನ ಘಟನೆಗಳ ಬಗ್ಗೆ ಹೆಚ್ಚು ತಿಳಿದಿರುವುದಿಲ್ಲ. ಆದರೆ ಹನುಮ ಲಂಕೆಗೆ ಹೋಗಿ ಮಾಡಿ ಬಂದ ಮಹಾನ್ ಕಾರ್ಯ ಎಲ್ಲರಿಗೂ ಗೊತ್ತಿದೆ. ಈ ಹನುಮಂತನು ರಾಮನ ಮೊದಲು ಲಂಕೆಗೆ ಏಕೆ ಹೋಗಿದ್ದು, ಅಲ್ಲಿ ಬೆಂಕಿ ಹಾಕುವಂಥ ಘಟನೆ ನಡೆದಿದ್ದು ಏಕೆ? ಬನ್ನಿ ತಿಳಿದುಕೊಳ್ಳೋಣ. ರಾಮ ಹಾಗೂ ವಾನರ ಸೈನ್ಯ ಲಂಕೆಗೆ ಹೋಗುವ ಮೊದಲು ಅಲ್ಲಿನ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ತಿಳಿದುಕೊಂಡು ಬರುವಂತೆ ಹನುಮಂತನಿಗೆ ಹೇಳಲಾಗುತ್ತದೆ. ಮೊದಲು ಹನುಮಂತ ಆ ಸಮುದ್ರವನ್ನು ದಾಟಲು ಅಂಜಿದರೂ ಸಹ ಜಾಬವಂತ ಕೊಟ್ಟ ಧೈರ್ಯದಿಂದ ತನ್ನ ದೈತ್ಯ ದೇಹವನ್ನು ಬಳಸಿಕೊಂಡು ಸಮುದ್ರವನ್ನು ಹಾರುತ್ತಾನೆ. ಹನುಮಂತ ಲಂಕೆಗೆ ಹೋದಾಗ ಅನೇಕ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ. ಅನೇಕ ಜನರ ಜೊತೆ ಯುದ್ಧ ಮಾಡಬೇಕಾಗುತ್ತದೆ. ಹನುಮಂತ ಲಂಕೆಗೆ ಬಂದಿದ್ದು ರಾವಣನಿಗೆ ಸಹ ತಿಳಿಯುತ್ತದೆ. ಆದರೆ ಅದಕ್ಕೂ ಮೊದಲೇ ಸೀತೆಯನ್ನು ಹನುಮಂತ ಭೇಟಿಯಾಗುತ್ತಾನೆ. ಅಶೋಕವನದಲ್ಲಿ ರಾಮನ ಧ್ಯಾನದಲ್ಲಿ ನೋವಿನಲ್ಲಿ ಕುಳಿತಿದ್ದ ಸೀತೆಯನ್ನು ಹನುಮಂತ ಭೇಟಿ ಮಾಡುತ್ತಾನೆ. ಹನುಮಂತನನ್ನು ನೋಡಿ ಸೀತೆಗೆ ಮೊದಲು ಬಹಳ ಭಯವಾಗುತ್ತದೆ. ಅವನ ಯಾವುದೇ ಮಾತುಗಳನ್ನು ನಂಬುವುದಿಲ್ಲ. ಆದರೆ ರಾಮನು ಕೊಟ್ಟ ಉಂಗುರವನ್ನು ನೋಡಿದಾಗ ಎಲ್ಲವೂ ಅರ್ಥವಾಗುತ್ತದೆ. ಹಾಗೆಯೇ ಆಕೆ ಸಹ ರಾಮನಿಗೆ ಉಂಗುರವನ್ನು ಕಳಿಸುತ್ತಾಳೆ. ಅಲ್ಲದೆ ಹನುಮಂತ ಸೀತೆಗೆ ತನ್ನೊಟ್ಟಿಗೆ ಬರುವಂತೆ ಕೇಳಿಕೊಳ್ಳುತ್ತಾನೆ. ಆದರೆ ಆಕೆ ರಾಮನೇ ಬಂದು ತನ್ನನ್ನು ಕರೆದುಕೊಂಡು ಹೋಗಬೇಕು ಎಂದು ಹಠ ಹಿಡಿಯುತ್ತಾಳೆ. ಇನ್ನು ಹನುಮಂತನ ರಾವಣನ ಆಸ್ಥಾನಕ್ಕೆ ಸಹ ಹೋಗುತ್ತಾನೆ. ಅಲ್ಲಿ ರಾವಣ ಹನುಮಂತನ ಅವಮಾನ ಮಾಡುತ್ತಾನೆ. ವಿಭೀಷಣ ಎಷ್ಟೇ ಹೇಳಿದರೂ ಅತಿಥಿಯನ್ನು ಅವಮಾನ ಮಾಡಬಾರದು ಎಂದರೂ ಕೇಳುವುದಿಲ್ಲ. ಅಲ್ಲದೆ ಹದ್ದು ಮೀರಿದ್ದ ರಾವಣ ಹನುಮಂತನ ಬಾಲಕ್ಕೆ ಬೆಂಕಿ ಹಚ್ಚುತ್ತಾನೆ. ಆದರೆ ಹನುಮಂತ ಸುಮ್ಮನಿರುವ ಬದಲು ಸೀತೆ ಇರುವ ಪ್ರದೇಶ ಬಿಟ್ಟು ರಾವಣ ಲಂಕೆಯ ಅನೇಕ ಜಾಗಗಳನ್ನು ಸುಟ್ಟು ಹಾಕಿಬಿಡುತ್ತಾನೆ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ ಫ್ರೆಂಡ್ಸ್. ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಫ್ರೆಂಡ್ಸ್. ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ ಫ್ರೆಂಡ್ಸ್. ಇಷ್ಟೋ ತನಕ ವಿಡಿಯೋನ ನೋಡಿದ್ದಕ್ಕಾಗಿ ನಿಮಗೆಲ್ಲ ಧನ್ಯವಾದಗಳು. ಹಾಗೆ ಮುಂದಿನ ಇದೇ ಥರ ವಿಡಿಯೋಲಿ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ನಿಮಗೆಲ್ಲ ಬಾಯ್ ಬಾಯ್.